ಅದಕ್ಕೆ ತಾಯಿಗಳ ಕುರ್ಚಿ ಮ್ಯಾಗ ಕುಂತಾರೋ, ಹೆಣ್ಮಗಳು ಕುಂತಾರೋ, ಮುಂದೆ ಕುಂತಾರೋ, ಎಂತ ಯಾರು ಕುಂತಾರ, ಎಲ್ಲರೂ ಮೊದಲ ವಿಠೋಬಾರ ಕುಮಾರ್ ಕೆಲವೊಂದು ವಿಠೋಬಾರ ಕುಮಾರೇ ಇದೇ ಕೀರ್ತನ. ಜಯ ಜಯ ವಿಠೋಬಾರ ಕುಮಾರ್, ಜಯ ಜಯ ವಿಠೋಬಾರ ಕುಮಾರ್. ಒಂದಾಗ ಬೋಲಾ ಓ ಶಬಾಷ್ ಜಗ್ದಾನ. ಓ ಸಾಕ, ನಾನು ಇಲ್ಲಿ ಬಂದಿದ್ದಕ್ಕ ಜನ್ಮ ಸಾರ್ಥಕ ಆತ. ಯವ್ವ, ನಾ ಎಲ್ಲರ ಕೈ ಬಿಡ್ತಾರ ಬಿಡ್ತೇನೆ ನಾನು ನಿಮಗೆ. ಏನು ಆ ಕೈ ಬಿಡ್ಲಿತ್ತಾಗೋಳ ನನ್ನ ನೀವು ಹಿಂಗೆ ಎತ್ತು ತೋರಿಸಿದ್ರಿ, ಭಾಳ ಚಲೋ ಆತು. ನೀವು ಭಗವಂತನ ಮುಂದೆ ಭಜನೆ ಮಾಡಿರಲ್ಲ, ಅಟ್ಟ ಸಂತೋಷ. ನೀವು ಮಾಡ್ತಕ್ಕಂಥ ಪಾಪ ತಾಪ ಎಲ್ಲ ನಾಶ ಆತು. ಇನ್ನೇನು ಉಳಿದಿದ್ದು ಇವ್ರ ಕಡೆ ಅಷ್ಟೇ. ಯಾರ ಕಡೆ? ಅವಾಗ ಅಂತಾನ ಮನೋಹರ ಮಾಡ್ರಿ ನಾಗಪ್ಪ, ನಮ್ಮನ್ನ ನೀವು ಬಿಟ್ಟಿಯಲ್ಲ, ನಾಳೆ ಹನ್ನೆರಡಕ್ಕೆ ಐತಿ ಕಾಯಿ ಕೊಡುವಂತ ಯಾರಂತ. ನಾಳೆ ಹನ್ನೆರಡಕ್ಕೆ ಐತಿ, ಯಾವಾಗ ನೀ ಕೇಳಿದಿ ಅಲ್ಲೇ ಹೋಗು, ಇಲ್ಲಿ ಏನೂ ಮಾಡಬ್ಯಾಡ. ಅವಾಗ ನಾವು ನಮ್ಮೂರಿಗೆ ಹೋಗ್ಬೇಕಲ್ಲ, ಯಾವಾಗ ಗಾಡಿ ತೊಗೊಂಬಂದೆ ನಾನು, ನನಗೆ ಕೊಡ್ಲಿ ನನಗೆ ಕೊಡ್ಲಿ, ಅದು ಹೊಟ್ಟೆಗೆ ಬೇಕಲ್ಲ ಏನು. ಆ ಅದಕ್ಕೆ ನಾ ಏನು ಮಾಡ್ತೀನಿ, ನಿಮ್ಗಳಿಗೆ ಸಾಕು ಏನಿದ್ರು ಅವರು, ಯಾಕೆ ನನಗೆ ಅವ್ರು ಉದ್ಧಾರ ಮಾಡ್ರಪ್ಪ ಅಂದಮೇಲೆ ಅವರು ಕೂಡ ಉದ್ಧಾರ ಆಗ್ಬೇಕು. ಅದಕ್ಕೆ ನೀವೇನ್ ಗಂಡ್ಮಕ್ಳ ಅದ್ರಿ ಅಪ್ಪ, ನಾ ಇದು ಅನ್ನೋದು ಒಂದು ತಪ್ಪು, ಗಂಡ್ಮಕ್ಳು ಅದಿರ ಅನ್ನೋದು ಒಂದು ತಪ್ಪು ಮಾಡೋದ್ರ ಮೊನ್ನೆ ಹಿಂಗಾದ್ರೆ ಎಲ್ಲಾ ಗಂಡ್ಮಕ್ಳು ಎಲ್ಲಿದ್ರು ಬೇರೆ ಅಂದ್ಬಿಟ್ರು. ಹೂವ ಎಲ್ಲಾ ಗಂಡ್ಮಕ್ಳು ಎಷ್ಟು ತಪ್ಪಾಗತ್ತೆ ವಿಚಾರ ಮಾಡಿ ನೀವು. ಅದಕ್ಕೆ ನಾವು ನಿಮ್ಮನ್ನು ಕರಿತೀವಿ ತಂದೆಗಳನ್ನ, ಅವ್ರಿಗಿಂತನೂ ನಾವು ಹೆಚ್ಚಾಗ್ಬೇಕು ನಮ್ಮ ಭಜನೆ ಅಂದ್ರೆ ನನಗೆ ಗೊತ್ತಾಕತಿ, ಅಂದ್ರೆ ನಾ ನಿಮ್ಮ ಕಡೆ ಇಲ್ಲ ಕಡೆ ನಾ ಯಾಕಡೆ ಹಾಕೇನೆ. ಅದಕ್ಕೆ ಎಲ್ಲರೂ ಕೂಡಿ ಮೊದಲು ಬರೀ ಗಂಡ್ಮಕ್ಳು ವಿಠೋಬಾರ ಕುಮಾರ್ ಕುಮಾರ್ ಬಾರ ಕುಮಾರ್. ಸೌಂಡ್ ಕಮ್ಮಿ ಆಗೈತೆ ಯಾಕ, ಮಳೆ ಸುತ್ತ ಆಗಿಲ್ಲ. ಬಾರ ಕುಮಾಯೇ ಕೆಂಕಣ್ಣ ಬೋಲಾ ಏನ್ ಅಡ್ಡಿ ಇಲ್ಲ. ಅದಕ್ಕೆ ಮಹಾತ್ಮ ಅಂದಾರ, ಏ ನೀವು ಒಬ್ಬನ ಮಾಡಕ್ ಹೋಗ್ಬೇಡ ಓ ಮಾರಾಯ ನಾಗಪ್ಪ ಅಂದ. ಏನು ಗಂಡು ಹೆಣ್ಣು ಬಂದಾರೋ ಹೋದಾರೋ ಎಲ್ಲರೂ ಕೂಡ್ಕೊಂಡು ತಿರತಾಲಿ ಬೋಲಾ ಮುಖಿ ನಾಮ, ಈ ವಿಠ್ಠಲನ ನಾಮ ಸ್ವರ್ಗದಾಗಿಲ್ಲ, ಹಾ ಸುಖ ಸೋಳ ಸ್ವರ್ಗ ನಾಹಿ, ಆ ಸ್ವರ್ಗದಾಗಿಲ್ಲ, ಇವತ್ತಿಲ್ಲೇ ಐತೆ. ಅದಕ್ಕೆ ನಾವು ನೀವು ಕೂಡ ಎಲ್ಲರೂ ವಿಠೋಬಾರ ಕುಮಾರ್
ಜಯ ಜಯ
ಬಾರ ಕುಮಾರ್.
ಜಯ ಜಯ
ಪುಂಡರೀಕ
ಜ್ಞಾನದೇವ
ಸಾಕು ನಾಮದೊಳಗೈತಿ. ಆ ನಾಮಸ್ಮರಣೆ ಮಾಡ್ತಕ್ಕಂಥ ಎಲ್ಲ ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ ಇನ್ನು ಕೊನೆಯ ಕೀರ್ತನ ಮಂಗಳದೊಳಗ ತುಕಾಮಣಿ ತುಮಿ ಉದ್ಧಾರ ಕಪಾಳ. ಏನು ಉದ್ಧಾರ ಕಪಾಳ? ಯಾರು ಉದ್ಧಾರ ಮಾಡ್ಯಾರ ಇವರು? ಜ್ಞಾನ ಹೌದು, ಯಾರು ಉದ್ಧಾರ ಮಾಡ್ಯಾರ? ಎಂತೆಂತನೂ ಉದ್ಧಾರ ಮಾಡ್ಯಾರ. ಯಾಕ್ರೆ ಮಾಡೋದು ಮಹಾಪಾಪಿ ಆಗಿರ್ತಕ್ಕಂಥ ವಾಲ್ಯ ಕೋಳಿನ ಉದ್ಧಾರ ಮಾಡ್ಯಾರ. ಎಲ್ಲಿ ಹೋಗಿ? ಅವ್ರ ಮನೆಗೆ ಹೋಗಿ, ಹೌದಿಲ್ರಿ? ವೈಕುಂಠದಿಂದ ಬಂದು ಅವ್ರನ್ನೂ ಕೂಡ ಉದ್ಧಾರ ಮಾಡ್ರಪ್ಪ ಅಂತ ಅಂದ ಮೇಲೆ ಹೇಳೋಂಗಿಲ್ಲ, ಗೊತ್ತಿಲ್ಲ ನಿಮಗ. ಏನು ರಾವಣ ಅನ್ನ ಕೊಡ್ತಿಲ್ಲ, ಮರ ಮರ ಅಂತ ಕೆಟ್ಟ ಅವ್ರು ರಾಮ ಅನ್ನೋಂಗ ಮಾಡಿದ್ರು. ಏನ ಅಂಥವನ ಬಾಯಿ ಒಳಗ ಅಂತ ನಾಮ ಕೊಟ್ಟಾರ. ನಮ್ಮ ನಿಮ್ಮ ಬಾಯಿ ಒಳಗ ಆ ಪರಮಾತ್ಮನ ನಾಮ ಇದ್ರಪ್ಪ ಅಂದ್ರ ಉದ್ಧಾರ ಆಗಿ ಆಗ್ತೀವಿ ಅಂತ ಹೇಳ್ತಾ ಕೀರ್ತನ ಮಂಗಳ ಮಾಡೋಣ. ತುಕಾಮನೆ ತೋಮೇ.